തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ನೀವೀಗ ಬಹಳ ಸಾಧಾರಣವಾಗಿರಬೇಕಾಗಿದೆ ಬಹಳ ಫ್ಯಾಷನೇಬಲ್ ವಸ್ತ್ರಗಳನ್ನು ಧರಿಸುವುದರಿಂದಲೂ ದೇಹಾಭಿಮಾನವು ಬದು ಬರುತ್ತದೆ ಇವತ್ತು ಭಾವ ಪ್ರಶ್ನೆ ಕೇಳ್ತಾ ಇದ್ದರೆ ಅದೃಷ್ಟದಲ್ಲಿ ಶ್ರೇಷ್ಠ ಪದವಿ ಇಲ್ಲವೆಂದರೆ ಮಕ್ಕಳು ಯಾವ ಮಾತಿನಲ್ಲಿ ಆಲಸ್ಯ ಮಾಡುತ್ತಾರೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದರೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ತನ್ನ ಸುಧಾರಣೆಗಾಗಿ ಚಾರ್ಟ್ ಇಟ್ಟುಕೊಳ್ಳಿ ನೆನಪಿನ ಚಾರ್ಟ್ ಇಡುವುದರಲ್ಲಿ ಬಹಳ ಲಾಭವಿದೆ ನೋಟ್ಬುಕ್ ಸದಾ ಕೈಯಲ್ಲಿರಲಿ ಪರಿಶೀಲನೆ ಮಾಡಿಕೊಳ್ಳಿ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆನು ನನ್ನ ರಿಜಿಸ್ಟರ್ ಹೇಗಿದೆ ದೈವಿ ನಡವಳಿಕೆ ಇದೆ ಕರ್ಮ ಮಾಡುತ್ತಾ ತಂದೆಯ ನೆನಪಿರುತ್ತದೆ ನೆನಪಿನಿಂದಲೂ ತುಕ್ಕು ಇಳಿಯುವುದು ಶ್ರೇಷ್ಠ ಅದೃಷ್ಟವಾಗುವುದು ಇವತ್ತಿನ ಗೀತೆಯಾಗಿದೆ ಭೋಲಾನಾಥ್ಗಿಂತ ಭಿನ್ನ ಯಾರೂ ಇಲ್ಲ ಅಂತ ಓಂ ಶಾಂತಿ ಮದರಾತಿ ಮಧುರ ಮಕ್ಕಳ ಬಳಿ ಈ ಲಕ್ಷ್ಮೀನಾರಾಯಣ ಚಿತ್ರವು ಮನೆಯಲ್ಲಿ ಖಂಡಿತ ಇರಬೇಕು ಇದನ್ನು ನೋಡಿ ಖುಷಿಯಾಗಬೇಕು ಏಕೆಂದರೆ ಇದು ನಿಮ್ಮ ವಿದ್ಯೆಯ ಗುರಿ ಧ್ಯೇಯವಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ಮತ್ತು ಈಶ್ವರನೇ ಓದಿಸುತ್ತಾರೆ ನಾವು ಇದನ್ನು ಓದುತ್ತೇವೆ ಎಲ್ಲರಿಗಾಗಿ ಇದೊಂದೇ ಧ್ಯೇಯವಾಗಿದೆ ಇದನ್ನು ನೋಡುತ್ತಾ ಬಹಳ ಖುಷಿಯಾಗಬೇಕು ಮಕ್ಕಳು ಗೀತೆಯನ್ನು ಕೇಳಿದಿರಿ ತಂದೆಯು ಬಹಳ ಭೋಲಾನಾಥನಾಗಿದ್ದಾರೆ ಕೆಲ ಕೆಲವರು ಶಂಕರ್ನನ್ನೇ ಭೋಲಾನಾಥ ಎಂದು ತಿಳಿದುಕೊಳ್ಳುತ್ತಾರೆ ಮತ್ತು ಶಿವಶಂಕರ್ನನ್ನು ಒಂದೇ ಮಾಡಿಬಿಡುತ್ತಾರೆ ನೀವೀಗ ತೆಗೆದುಕೊಂಡಿದ್ದೀರಿ ಶಿವನು ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ ಮತ್ತು ಶಂಕರ ದೇವತೆಯಾಗಿದ್ದಾನೆ ಅಂದ ಮೇಲೆ ಇಬ್ಬರು ಒಂದೇ ಆಗಲು ಹೇಗೆ ಸಾಧ್ಯ ಭಕ್ತರ ರಕ್ಷಣೆ ಮಾಡುವವರು ಎಂಬುದನ್ನು ಸಹ ಗೀತೆಯಲ್ಲಿ ಕೇಳಿದಿರಿ ಅವಶ್ಯವಾಗಿ ಭಕ್ತರಿಗೆ ಯಾವುದೋ ಆಪತ್ತುಗಳಿವೆ ಎಂದಾಯಿತಲ್ಲವೇ ಪಂಚವಿಕಾರಗಳ ಆಪತ್ತುಗಳು ಎಲ್ಲರ ಮೇಲಿವೆ ಎಲ್ಲರೂ ಭಕ್ತರಾಗಿದ್ದಾರೆ ಯಾರಿಗೂ ಜ್ಞಾನಿಗಳೆಂದು ಕರೆಯಲು ಸಾಧ್ಯವಿಲ್ಲ ಜ್ಞಾನ ಮತ್ತು ಭಕ್ತಿ ಬೇರೆ ಬೇರೆ ಆಗಿವೆ ಹೇಗೆ ಶಿವನೇ ಬೇರೆ ಮತ್ತು ಶಂಕರ್ನೇ ಬೇರೆ ಆಗಿದ್ದಾರೆ ಜ್ಞಾನ ಸಿಕ್ಕಿದ ನಂತರ ಭಕ್ತಿ ಇರುವುದಿಲ್ಲ ನೀವು ಸುಖಧಾಮದ ಮಾಲೀಕರಾಗುತ್ತೀರಿ ಅರ್ಧಕಲ್ಪಕ್ಕಾಗಿ ಸದ್ಗತಿ ಸಿಗುತ್ತದೆ ಒಂದೇ ಸಲ ನೀವು ಅರ್ಧಕಲ್ಪದ ಆಸ್ತಿಯನ್ನು ಪಡೆಯುತ್ತಿದ್ದೀರಿ ನೋಡುತ್ತೀರಿ ಭಕ್ತರಿಗೆ ಎಷ್ಟೊಂದು ಕಷ್ಟವಿದೆ ಜ್ಞಾನದಿಂದ ನೀವು ದೇವತೆಗಳಾಗಿ ಬಿಡುತ್ತೀರಿ ನಂತರ ಎಲ್ಲ ಭಕ್ತರ ಕ್ಯೂ ನಿಲ್ಲುತ್ತದೆ ಅರ್ಥಾತ್ ದುಃಖವು ಹೆಚ್ಚಾಗುತ್ತದೆ ಆಗ ತಂದೆ ಬರುತ್ತಾರೆ ತಂದೆ ತಿಳಿಸುತ್ತಾರೆ ಡ್ರಾಮಾನುಸಾರ ಏನು ಕೊಳೆದು ಹೋಯಿತೋ ಅದು ಮತ್ತೆ ಪುನರಾವರ್ತನೆಯಾಗುವುದು ಮತ್ತೆ ಭಕ್ತಿಯು ಆರಂಭವಾದಾಗ ವಾಮ್ ಮಾರ್ಗವು ಆರಂಭವಾಗುತ್ತದೆ ಅರ್ಥಾತ್ ಪತಿತರಾಗುವ ಮಾರ್ಗ ಅದರಲ್ಲಿಯೂ ನಂಬರ್ ಒನ್ ಕಾಮ ವಿಕಾರವಾಗಿದೆ ಕಾಮದ ಮೇಲೆ ಜಯ ಗಳಿಸಿದರೆ ನೀವು ಜಗಜ್ಜೀತರಾಗುತ್ತೀರಿ ಎಂದು ಇದಕ್ಕಾಗಿ ಹೇಳಲಾಗುತ್ತದೆ ಅವರೇನು ಜಯ ಗಳಿಸುವುದಿಲ್ಲ ರಾವಣ ರಾಜ್ಯದಲ್ಲಿ ವಿಕಾರಗಳಿಲ್ಲದೆ ಯಾರದೇ ಶರೀರವು ಜನ್ಮ ಪಡೆಯುವುದಿಲ್ಲ ಸತ್ಯುಗದಲ್ಲಿ ರಾವಣ ರಾಜ್ಯವೇ ಇಲ್ಲ ಅಲ್ಲಿಯೂ ಒಂದು ವೇಳೆ ರಾವಣನು ಇದ್ದಿದ್ದರೆ ಭಗವಂತನು ರಾಮರಾಜ್ಯವನ್ನು ಸ್ಥಾಪನೆ ಮಾಡಿ ಎಂದು ಏನು ಮಾಡಿದಂತಾಯಿತು ತಂದೆಗೆ ಎಷ್ಟು ಚಿಂತೆ ಇರುತ್ತದೆ ನನ್ನ ಮಕ್ಕಳು ಸುಖಿಯಾಗಿರಲಿ ಎಷ್ಟೊಂದು ಹಣ ಸಂಪಾದಿಸಿ ಮಕ್ಕಳಿಗೆ ಕೊಡುತ್ತಾರೆ ಆದರೆ ಇಲ್ಲಂತೂ ಅದು ಸಾಧ್ಯವಿಲ್ಲ ಇದು ದುಃಖದ ಪ್ರಪಂಚವಾಗಿದೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ ಅಲ್ಲಿ ನೀವು ಜನ್ಮ ಜನ್ಮಾಂತರದಿಂದ ಸುಖವನ್ನೇ ಭೋಗಿಸುತ್ತಾ ಬರುತ್ತೀರಿ ಅಪಾರ ಧನವು ಸಿಗುತ್ತದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಅಲ್ಲಿ ಯಾವುದೇ ದುಃಖವಿರೋದಿಲ್ಲ ಯಾರೂ ದಿವಾಳಿ ಆಗೋದಿಲ್ಲ ಮಾತುಗಳನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಆಂತರಿಕ ಖುಷಿಯಲ್ಲಿರಬೇಕು ನಿಮ್ಮ ಜ್ಞಾನ ಮತ್ತು ಯೋಗವೆಲ್ಲವೂ ಗುಪ್ತವಾಗಿದೆ ಸ್ಥೂಲ ಆಯುಧಗಳು ಇತ್ಯಾದಿಗಳೇನೂ ಇಲ್ಲ ತಂದೆ ತಿಳಿಸುತ್ತಾರೆ ಇದು ಜ್ಞಾನ ಖಡ್ಗವಾಗಿದೆ ಇದಕ್ಕೆ ಅವರು ಸ್ಥೂಲ ಆಯುಧಗಳನ್ನು ಸಾಂಕೇತಿಕವಾಗಿ ದೇವಿಯರಿಗೆ ತೋರಿಸುತ್ತಾರೆ ಶಾಸ್ತ್ರಗಳನ್ನು ಓದುವರು ಸಹ ಇದು ಜ್ಞಾನ ಖಡ್ಗವಾಗಿದೆ ಎಂಬ ಮಾತನ್ನು ಎಂದೂ ಹೇಳುವುದಿಲ್ಲ ಇದನ್ನು ಬೇಹದ್ದಿನ ತಂದೆಯೇ ತೀರಿಸಿಕೊಡುತ್ತಾರೆ ಶಕ್ತಿ ಸೇನೆಯು ಜಯ ಪಡೆಯಿತೆಂದರೆ ಅವಶ್ಯವಾಗಿ ಯಾವುದೋ ಆಯುಧಗಳಿರಬೇಕೆಂದು ಅವರು ತಿಳಿಯುತ್ತಾರೆ ತಂದೆಯು ಬಂದು ಇವೆಲ್ಲ ತಪ್ಪುಗಳನ್ನು ತಿಳಿಸುತ್ತಾರೆ ಈ ನಿಮ್ಮ ಮಾತನ್ನು ಅನೇಕ ಮನುಷ್ಯರು ಕೇಳುತ್ತಾರೆ ಕೊನೆಗೊಂದು ದಿನ ವಿದ್ವಾಂಸ ಪಂಡಿತರು ಸಹ ಬರುತ್ತಾರೆ ಬೇಹದ್ದಿನ ತಂದೆ ಇಲ್ಲವೇ ನೀವು ಮಕ್ಕಳು ಶ್ರೀಮತಂತೆ ನಡೆಯುವುದರಲ್ಲಿಯೇ ಕಲ್ಯಾಣವಿದೆ ಆಗಲೇ ದೇಹಾಭಿಮಾನವು ಕಳೆಯುವುದು ಆದ್ದರಿಂದ ಇಲ್ಲಿಗೆ ಸಾಕಾರರು ಬರುವುದಿಲ್ಲ ತಂದೆ ತಿಳಿಸುತ್ತಾರೆ ಮಕ್ಕಳೇ ದೇಹದ ಅಹಂಕಾರವನ್ನು ಬಿಡಿ ಒಳ್ಳೆಯ ವಸ್ತ್ರಗಳದ್ದು ನಶೆ ಇರುತ್ತದೆ ನೀವೀಗ ವನವಾಸದಲ್ಲಿದ್ದಿರಲ್ಲವೇ ಈಗ ಮಾವನ ಮನೆಗೆ ಹೋಗುತ್ತೀರಿ ಅಲ್ಲಿ ನಿಮಗೆ ಬಹಳ ಆಭರಣಗಳನ್ನು ಧರಿಸುತ್ತಾರೆ ನೀವಿಲ್ಲಿ ಬಹಳ ಫ್ಯಾಷನೇಬಲ್ ವಸ್ತ್ರಗಳನ್ನು ಧರಿಸಬಾರದು ಸಂಪೂರ್ಣ ಸಾಧಾರಣವಾಗಿರಬೇಕಾಗಿದೆ ನಾನು ಎಂತ ಕರ್ಮವನ್ನು ಮಾಡುತ್ತೇನೆಯೋ ಮಕ್ಕಳು ಸಹ ಸಾಧಾರಣವಾಗಿರಬೇಕಾಗಿದೆ ಇಲ್ಲವಾದರೆ ದೇಹಾಭಿಮಾನವು ಬಂದು ಬಿಡುತ್ತದೆ ಅದು ಬಹಳ ನಷ್ಟವನ್ನುಂಟು ಮಾಡುತ್ತದೆ ನೀವೀಗ ಮಾವನ ಮನೆಗೆ ಹೋಗಬೇಕಾಗಿದೆ ಅಲ್ಲಿ ನಮಗೆ ಬಹಳಷ್ಟು ಆಭರಣಗಳು ಸಿಗುತ್ತವೆಂದು ನೀವು ಮಕ್ಕಳಿಗೆ ತಿಳಿದಿದೆ ಅಂದಾಗ ನೀವಿಲ್ಲಿ ಹೆಚ್ಚು ಆಭರಣಗಳನ್ನು ಧರಿಸುವಂತಿಲ್ಲ ಇತ್ತೀಚೆಗೆ ಕಳ್ಳತನವು ಸಹ ಎಷ್ಟೊಂದಾಗುತ್ತದೆ ಕಳ್ಳರು ಮಾರ್ಗ ಮಧ್ಯದಲ್ಲಿ ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋಗುತ್ತಾರೆ ದಿನ ಪ್ರತಿದಿನ ಈ ಏರುಪೇರುಗಳನ್ನು ಹೆಚ್ಚುತ್ತಾ ಹೋಗುವು ಆದ್ದರಿಂದ ತಂದೆಯು ತಿಳಿಸುತ್ತಾರೆ ತನ್ನನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ ದೇಹಾಭಿಮಾನದಲ್ಲಿ ಬಂದಾಗಲೂ ತಂದೆಯನ್ನು ಮರೆತು ಹೋಗುತ್ತೀರಿ ಈ ಪರಿಶ್ರಮವು ಈಗಾಗಲೇ ಆಗುತ್ತದೆ ಮತ್ತೆಂದೂ ಭಕ್ತಿ ಮಾರ್ಗದಲ್ಲಿ ಈ ಪರಿಶ್ರಮವಿರುವುದಿಲ್ಲ ನೀವೀಗ ಸಂಗಮ ತಂದೆಯು ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಬರುತ್ತಾರೆಂದು ನಿಮಗೆ ತಿಳಿದಿದೆ ಯುದ್ಧವು ಅವಶ್ಯವಾಗಿ ಆಗುವುದು ಅಣುಬಾಂಬುಗಳನ್ನು ಹೆಚ್ಚಿನದಾಗಿ ತಯಾರಿಸುತ್ತಾರೆ ಇವು ನಿಂತು ಹೋಗಲಿ ಎಂದು ನೀವು ಎಷ್ಟಾದರೂ ತಲೆಕೆಡಿಸಿಕೊಳ್ಳಿ ಆದರೆ ನಿಲ್ಲುವುದಿಲ್ಲ ನಾಟಕದಲ್ಲಿ ನಿಗದಿಯಾಗಿದೆ ತಿಳಿಸಿದರೂ ತೆಗೆದುಕೊಳ್ಳುವುದಿಲ್ಲ ಮೃತ್ಯುವಾಗಲೇ ಬೇಕಾಗಿದೆ ಅಂದ ಮೇಲೆ ಹೇಗೆ ನಿಲ್ಲುವುದು ಅವರಿಗೂ ಅರ್ಥವಾಗುತ್ತದೆ ಆದರೂ ತಯಾರಿಸುವುದನ್ನು ನಿಲ್ಲಿಸುವುದಿಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ ಯಾದವರು ಮತ್ತು ಕೌರವರು ಸಮಾಪ್ತಿಯಾಗಲೇ ಬೇಕಾಗಿದೆ ಯಾದವರು ಯುರೋಪಿಯನ್ನರಾಗಿದ್ದಾರೆ ಅವರದು ವಿಜ್ಞಾನದ ಅಭಿಮಾನವಾಗಿದೆ ಇದರಿಂದ ವಿನಾಶವಾಗುತ್ತದೆ ಕೊನೆಗೆ ಶಾಂತಿಯ ಅಭಿಮಾನದ ಜಯವಾಗುತ್ತದೆ ನಿಮಗೆ ಶಾಂತಿಯ ಅಭಿಮಾನದಲ್ಲಿರುವುದನ್ನು ಅಂದರೆ ಶಾಂತ ಸ್ವಭಾವರಾಗಿರುವುದನ್ನು ಕಲಿಸಲಾಗುತ್ತದೆ ತಂದೆಯನ್ನು ನೆನಪು ಮಾಡಿ ಡೆಟ್ ಸೈಲೆನ್ಸ್ನ ನನ್ನ ಆತ್ಮ ಶರದಿಂದ ಭಿನ್ನವಾಗಿದ್ದೇನೆ ಶರವನ್ನು ಬಿಡೋದಕ್ಕಾಗಿ ನಾನು ಪುರುಷಾರ್ಥ ಮಾಡುತ್ತೇನೆ ಈ ರೀತಿ ಶರ ಬಿಡೋದಕ್ಕಾಗಿ ಯಾರು ಎಂದಾದರೂ ಪುರುಷಾರ್ಥ ಮಾಡುತ್ತಾರೆ ಇಡೀ ಪ್ರಪಂಚದಲ್ಲಿ ಹುಡುಕಿಕೊಂಡು ಬಂದು ಹೇ ಆತ್ಮ ನೀನೀಗ ಶರವನ್ನು ಬಿಟ್ಟು ಹೋಗಬೇಕಾಗಿದೆ ಎಂದು ಯಾರಾದರೂ ಹೇಳುವರೆ ಪವಿತ್ರರಾಗಿ ಇಲ್ಲವಾದರೆ ಶಿಕ್ಷೆ ಅನುಭವಿಸಬೇಕಾಗುವುದು ಶಿಕ್ಷೆಯನ್ನು ಯಾರು ಅನುಭವಿಸುತ್ತಾರೆ ಆತ್ಮ ಆ ಸಮಯದಲ್ಲಿ ಸಾಕ್ಷಾತ್ಕಾರವಾಗುತ್ತದೆ ನೀವು ಇಂತಿಂತ ಪಾಪವನ್ನು ಮಾಡಿದ್ದೀರಿ ಆದ್ದರಿಂದ ಈ ಶಿಕ್ಷೆಯನ್ನು ಅನುಭವಿಸಿ ಆ ಸಮಯದಲ್ಲಿ ಬಹಳ ನೋವಾಗುತ್ತದೆ ಹೀಗೆ ಜನ್ಮ ಜನ್ಮಾಂತರದ ಶಿಕ್ಷೆಯು ಸೆಕೆಂಡದಲ್ಲಿ ಸಿಗುತ್ತದೆ ಎಂಬ ಅನುಭವವಾಗುತ್ತದೆ ಇಷ್ಟು ದುಃಖವನ್ನು ಭೋಗಿಸಿದರೆ ಬಾಕಿ ಸುಖದ ಬ್ಯಾಲೆನ್ಸ್ ಇದ್ದಂತಾಯಿತೆ ತಂದೆಯು ತೀರಿಸುತ್ತಾರೆ ಈಗ ಯಾವುದೇ ಪಾಪ ಕರ್ಮ ಮಾಡಬೇಡಿ ತಮ್ಮ ರಿಜಿಸ್ಟರ್ ಇಟ್ಟುಕೊಳ್ಳಿ ಪ್ರತಿಯೊಂದು ಶಾಲೆಯಲ್ಲಿ ವಿದ್ಯಾರ್ಥಿಯ ಚಲನೆ ರಿಜಿಸ್ಟರ್ ಇಡುತ್ತಾರಲ್ಲವೇ ಶಿಕ್ಷಣ ಮಂತ್ರಿಯೂ ಸಹ ಹೇಳುತ್ತಾರೆ ಭಾರತದ ನಡವಳಿಕೆಯು ಸರಿಯಿಲ್ಲವೆಂದು ಆಗ ತಿಳಿಸಿ ನಾವು ಈ ಲಕ್ಷ್ಮೀನಾರಾಯಣ ತರಹ ಗುಣಗಳನ್ನು ಕಲಿಸುತ್ತೇವೆ ಈ ಲಕ್ಷ್ಮೀನಾರಾಯಣ ಚಿತ್ರವು ಸದಾ ನೆನಪಿರಲಿ ಇದು ಗುರಿ ದೇಹವಾಗಿದೆ ನಾವು ಈ ರೀತಿ ಆಗುತ್ತೇವೆ ಈ ಆದಿ ಸನಾತನ ದೇವಿದತಾ ಧರ್ಮದ ಸ್ಥಾಪನೆಯನ್ನು ಶ್ರೀಮತಾಗಿ ನಾವು ಮಾಡುತ್ತಿದ್ದೇವೆ ಇಲ್ಲಿ ಚಲನವಲನಗಳನ್ನು ಸುಧಾರಣೆ ಮಾಡಲಾಗುತ್ತದೆ ನಿಮ್ಮದು ಇಲ್ಲಿ ಕಚೇರಿಯು ನಡೆಯುತ್ತದೆ ಎಲ್ಲಾ ಸೇವಾ ಕೇಂದ್ರಗಳಲ್ಲಿ ಮಕ್ಕಳು ಕಚೇರಿ ನಡೆಸಬೇಕು ಚಾರ್ಟ್ ಇಡಿ ಎಂದು ಪ್ರತಿನಿತ್ಯ ಹೇಳಿರಿ ಆಗ ಸುಧಾರಣೆಯಾಗುವುದು ಅದೃಷ್ಟದಲ್ಲಿಲ್ಲವೆಂದರೆ ಅವರು ಇದರಲ್ಲಿ ಅಲಸ್ಯ ಮಾಡುತ್ತಾರೆ ಆದರೆ ಚಾರ್ಟ್ ಇಡೋದು ಬಹಳ ಒಳ್ಳೆಯದಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಅರಿತುಕೊಳ್ಳೋದ್ರಿಂದಲೇ ಚಕ್ರವರ್ತಿ ರಾಜರಾಗಿ ಬಿಡುತ್ತೇವೆ ಎಷ್ಟು ಸಹಜವಾಗಿದೆ ಮತ್ತು ಪವಿತ್ರರೂ ಆಗಬೇಕಾಗಿದೆ ನೆನಪಿನ ಯಾತ್ರೆಯ ಚಾರ್ಟ್ ನೀಡಿ ಇದರಲ್ಲಿ ನಿಮಗೆ ಬಹಳ ಲಾಭವಿದೆ ನೋಟ್ಬುಕ್ ಅನ್ನು ಇಡಲಿಲ್ಲವೆಂದರೆ ತಂದೆಯನ್ನು ನೆನಪು ಮಾಡಲಿಲ್ಲವೆಂದು ತಿಳಿದುಕೊಳ್ಳಿ ಸದಾ ನೋಟ್ಬುಕ್ ಕೈಯಲ್ಲಿರಲಿ ತನ್ನ ಚಾರ್ಟ್ ನೋಡಿಕೊಳ್ಳಿ ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆನು ನೆನಪು ಮಾಡದೇ ತುಕ್ಕು ಕೊಳೆಯಲು ಸಾಧ್ಯವಿಲ್ಲ ತುಕ್ಕನ್ನು ತೆಗೆಯಲು ವಸ್ತುವನ್ನು ಸೀಮೆಣೆಯಲ್ಲಿ ಹಾಕುತ್ತಾರಲ್ವೇ ಕರ್ಮ ಮಾಡುತ್ತಲೂ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಆಗ ಪುರುಷಾರ್ಥದ ಫಲ ಸಿಗೋದು ಪರಿಶ್ರಮವಿದೆ ಕೇವಲ ಹಾಗೆಯೇ ತಲೆ ಮೇಲೆ ಕಿರೀಟವನ್ನಿಟ್ಟು ಬಿಡುವರೆ ತಂದೆಯು ಇಷ್ಟು ಶ್ರೇಷ್ಠ ಪದವಿಯನ್ನು ಕೊಡುತ್ತಾರೆಂದ ಮೇಲೆ ಸ್ವಲ್ಪವಾದರೂ ಪರಿಶ್ರಮ ಪಡಬೇಕಾಗಿದೆ ಇದರಲ್ಲಿ ಕೈಕಾಲುಗಳಿಂದ ಏನನ್ನೂ ಮಾಡಬೇಕಾಗಿಲ್ಲ ವಿದ್ಯೆಯು ಸಂಪೂರ್ಣ ಸಹಜವಾಗಿದೆ ನಿಮ್ಮ ಬುದ್ಧಿಯಲ್ಲಿದೆ ನಾವು ಶಿವ ತಂದೆಯಿಂದ ಬ್ರಹ್ಮಾರವರ ಮೂಲಕ ಎಷ್ಟು ಶ್ರೇಷ್ಠರಾಗುತ್ತಿದ್ದೇವೆ ಅಂದ ಮೇಲೆ ಎಲ್ಲಿಗೆ ಹೋದರೂ ಸಹ ಬ್ಯಾಡ್ಜನ್ನು ಹಾಕಿಕೊಂಡಿರಿ ತಿಳಿಸಿಕೊಡಿ ವಾಸ್ತವದಲ್ಲಿ ಇಷ್ಟು ರಾಷ್ಟ್ರ ಇದು ರಾಷ್ಟ್ರ ಲಾಂಛನವಾಗಿದೆ ತಿಳಿಸೋದ್ರಲ್ಲೂ ಬಹಳ ಘನತೆ ಇರಬೇಕು ಬಾಬಾ ಇವತ್ತು ನಮ್ಮ ಬ್ಯಾಡ್ಜ್ಗೆ ರಾಷ್ಟ್ರ ಲಾಂಛನ ಅಂತ ಹೇಳ್ತಾ ಇದ್ದಾರೆ ಬಹಳ ಮಧುರತೆಯಿಂದ ತಿಳಿಸಬೇಕಾಗಿದೆ ರಾಷ್ಟ್ರ ಲಾಂಛನದ ಬಗ್ಗೆಯೂ ತಿಳಿಸಬೇಕು ಪ್ರೀತಿ ಬುದ್ಧಿ ಮತ್ತು ವಿಪರೀತಿ ಬುದ್ಧಿಯವರೆಂದು ಯಾರಿಗೆ ಹೇಳಲಾಗುವುದು ನೀವು ತಿಳಿದುಕೊಂಡಿದ್ದೀರಾ ಲೌಕಿಕ ತಂದೆಗೆ ಭಗವಂತನೆಂದು ಹೇಳುವುದಿಲ್ಲ ಹಾಗಾದರೆ ಬೇಹದ್ದಿನ ತಂದೆಯು ಪತಿತ ಪಾವನ ಸುಖದ ಸಾಗರನಾಗಿದ್ದಾರೆ ಅವರಿಂದಲೇ ಅಪಾರ ಸುಖವು ಸಿಗುತ್ತದೆ ಅಜ್ಞಾನ ಕಾಲದಲ್ಲಿ ತಂದೆ ತಾಯಿಯು ಸುಖ ಕೊಡುತ್ತಾರೆ ಮಾವನ ಮನೆಗೆ ಕಳಿಸುತ್ತಾರೆಂದು ತಿಳಿದುಕೊಳ್ಳುತ್ತಾರೆ ನಿಮ್ಮದು ಇದು ಬೇಹದ್ದಿನ ಮಾವನ ಮನೆಯಾಗಿದೆ ಅದು ಹದ್ದಿನದಾಗಿದೆ ಆ ತಂದೆ ತಾಯಿಯು ಹೆಚ್ಚೆಂದರೆ ಐದು ಏಳು ಲಕ್ಷ ಕೋಟಿಗಳನ್ನು ಕೊಡಬಹುದು ಆದರೆ ಇಲ್ಲಿ ತಂದೆಯು ನಿಮಗೆ ಪದಮಾ ಪದಂ ಪದ ಪದಮಾ ಪದಂ ಮಕ್ಕಳೆಂದು ಹೆಸರಿಟ್ಟಿದ್ದಾರೆ ಸತ್ಯವುದಲಂತೂ ಹಣದ ಮಾತೇ ಇರುವುದಿಲ್ಲ ಎಲ್ಲವೂ ಸಿಗುತ್ತದೆ ಬಹಳ ಒಳ್ಳೊಳ್ಳೆ ಮಹಲುಗಳಿರುತ್ತವೆ ಜನ್ಮ ಜನ್ಮಾಂತರಕ್ಕಾಗಿ ನಿಮ್ಮ ಮಹಲುಗಳು ಸಿಗುತ್ತವೆ ಸುಧಾಮನ ಉದಾಹರಣೆ ಇದೆ ಅಲ್ಲವೇ ಹಿಡಿಯ ಅವಲಕ್ಕಿಯ ಮಾತನ್ನು ಕೇಳಿರುವುದರಿಂದ ಇಲ್ಲಿಯೂ ಸಹ ತೆಗೆದುಕೊಂಡು ಬರುತ್ತಾರೆ ಆದರೆ ಕೇವಲ ಅವಲಕ್ಕಿಯನ್ನು ತಿನ್ನಲು ಸಾಧ್ಯವಿಲ್ಲ ಆದ್ದರಿಂದ ಅದರ ಜೊತೆ ಕೆಲವೊಂದು ಮಸಾಲೆ ಪದಾರ್ಥವನ್ನು ತೆಗೆದುಕೊಂಡು ಬರುತ್ತಾರೆ ಎಷ್ಟು ಪ್ರೀತಿಯಿಂದ ತರುತ್ತಾರೆ ತಂದೆಯು ನಮಗೆ ಜನ್ಮ ಜನ್ಮಾಂತರಕ್ಕಾಗಿ ಕೊಡುತ್ತಾರೆ ಆದ್ದರಿಂದ ದಾತನೆಂದು ಹೇಳಲಾಗುತ್ತದೆ ಭಕ್ತಿ ಮಾರ್ಗದಲ್ಲಿ ನೀವು ಈಶ್ವರಾರ್ಥವಾಗಿ ಕೊಟ್ಟರೆ ಇನ್ನೊಂದು ಜನ್ಮದಲ್ಲಿ ಅಲ್ಪ ಕಾಲಕ್ಕಾಗಿ ಸಿಗುತ್ತದೆ ಕೆಲವರು ಬಡವರಿಗೆ ಕೊಡುತ್ತಾರೆ ಕಾಲೇಜನ್ನು ಕಟ್ಟಿಸುತ್ತಾರೆಂದರೆ ಇನ್ನೊಂದು ಜನ್ಮದಲ್ಲಿ ವಿದ್ಯಾದಾನವೂ ಸಿಗುತ್ತದೆ ಧರ್ಮಶಾಲೆ ಕಟ್ಟಿಸಿದರೆ ಮನೆ ಸಿಗುತ್ತದೆ ಏಕೆಂದರೆ ಧರ್ಮಶಾಲೆಯಲ್ಲಿ ಅನೇಕರು ಬಂದು ಸುಖ ಪಡೆಯುತ್ತಾರೆ ಇಲ್ಲವಾದರೆ ಜನ್ಮ ಜನ್ಮಾಂತರದ ಮಾತು ಆಗಿದೆ ನಿಮಗೆ ತಿಳಿದಿದೆ ಶಿವತಂದೆಗೆ ನಾವು ಏನನ್ನೇ ಕೊಟ್ಟರೂ ಸಹ ಅದನ್ನು ನಮಗಾಗಿಯೇ ಉಪಯೋಗಿಸುತ್ತಾರೆ ಅದು ನಮ್ಮ ಬಳಿ ಇಟ್ ತಮ್ಮ ಬಳಿ ಇಟ್ಟುಕೊಳ್ಳೋದಿಲ್ಲ ಇವರಿಗೂ ಅಂದ್ರೆ ಬ್ರಹ್ಮಗೂ ಸಹ ಹೇಳಿದ್ರು ಎಲ್ಲವನ್ನೂ ಕೊಟ್ಟು ಬಿಟ್ಟರೆ ವಿಶ್ವದ ಮಾಲೀಕನಾಗುತ್ತೀಯ ಅಂದ್ರೆ ಶಿವಬಾಬಾ ಬ್ರಹ್ಮಾರವರಿಗೆ ಹೇಳಿದ್ರು ಸಾಕ್ಷಾತ್ಕಾರ ಮಾಡಿಸಿದ್ರು ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಸಿದ್ರು ರಾಜಧಾನಿಯ ಸಾಕ್ಷಾತ್ಕಾರವನ್ನೂ ಮಾಡಿಸಿದರು ಅಷ್ಟೇ ಓಹೋ ತಂದೆಯು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಂದು ಇವರಿಗೆ ನಶೆ ಏರಿಬಿಟ್ಟಿತು ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರೆಂದು ಗೀತೆಯಲ್ಲೂ ಇದೆ ನನ್ನನ್ನು ನೆನಪು ಮಾಡಿದರೆ ನೀನು ಈ ರೀತಿಯಾಗುವೆ ಎಂದು ತಂದೆ ಇವರಿಗೆ ಅಂದ್ರೆ ಬ್ರಹ್ಮ ತಂದೆಗೆ ಹೇಳಿದರು ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರ ಮಾಡಿಸಿದರು ಆಗ ಇವರಿಗೂ ಸಹ ಖುಷಿಯ ನಶೆ ಏರಿತು ಡ್ರಾಮಾದಲ್ಲಿ ಈ ಪಾತ್ರವಿತ್ತು ಭಗೀರಥನನ್ನು ಯಾರೂ ತೆಗೆದುಕೊಂಡಿಲ್ಲ ಅಂದಾಗ ನೀವು ಮಕ್ಕಳಿಗೆ ಈ ಗುರಿ ದೇವು ಬುದ್ಧಿ ನಾವೇ ಈ ರೀತಿ ಆಗುತ್ತೇವೆ ಎಷ್ಟು ಪುರುಷಾರ್ಥ ಮಾಡುವಿರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ ಫಾಲೋ ಫಾದರ್ ಎಂದು ಗಾಯನವಿದೆ ಇದು ಈ ಸಮಯದ ಮಾತಾಗಿದೆ ನಾನು ಯಾವ ಸಲಹೆ ಕೊಡುತ್ತೇನೆಯೋ ಅದರಂತೆ ಫಾಲೋ ಮಾಡಿ ಎಂದು ಬೇಹದ್ದಿನ ತಂದೆ ತಿಳಿಸುತ್ತಾರೆ ಇವರು ಏನು ಮಾಡಿದರೋ ಅದನ್ನು ತಿಳಿಸುತ್ತಾರೆ ಅವರಿಗೆ ಸೌದಾಗರ್ ರತ್ನಾಗರ್ ಜಾದೂಗರ್ ಎಂದು ಹೇಳುತ್ತಾರಲ್ಲವೇ ಈ ಬಾಬಾರವರಂತೂ ಆಕಸ್ಮಿಕವಾಗಿ ಎಲ್ಲವನ್ನೂ ಬಿಟ್ಟು ಬಿಟ್ಟರು ಮೊದಲು ಆ ಸ್ಥೂಲ ರತ್ನಗಳ ವ್ಯಾಪಾರಿಯಾಗಿದ್ದರು ಈಗ ಈ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರಿಯಾದರು ನರಕವನ್ನು ಸ್ವರ್ಗವನ್ನಾಗಿ ಮಾಡುವುದು ಎಷ್ಟು ದೊಡ್ಡ ಜಾದುವಾಗಿದೆ ಮತ್ತೆ ವ್ಯಾಪಾರಿಯೂ ಆಗಿದ್ದಾರೆ ಮಕ್ಕಳಿಗೆ ಎಷ್ಟು ಒಳ್ಳೆಯ ವ್ಯಾಪಾರ ಮಾಡಿಸುತ್ತಾರೆ ಹಳೆದೆಲ್ಲವನ್ನೂ ತೆಗೆದುಕೊಂಡು ಮಾಲನ್ನು ಕೊಡುತ್ತಾರೆ ಎಷ್ಟು ಒಳ್ಳೆಯ ಸಂಪಾದನೆ ಮಾಡಿಸುವವರಾಗಿದ್ದಾರೆ ವೈಡೂರ್ಯದ ವ್ಯಾಪಾರದಲ್ಲಿಯೂ ಈ ರೀತಿ ಆಗುತ್ತದೆ ಕೆಲವರು ಅಮೆರಿಕನ್ ಗ್ರಾಹಕರು ಬರುತ್ತಾರೆಂದರೆ ಅವರಿಂದ ನೂರು ರೂಪಾಯಿಗಳ ವಸ್ತುವಿಗೆ ಐದ್ನೂರು ಅಥವಾ ಸಾವಿರ ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ ಅವರಿಂದ ಬಹಳ ಹಣವನ್ನು ತೆಗೆದುಕೊಳ್ಳುತ್ತಾರೆ ನಿಮ್ಮ ಬಳಿಯಂತೂ ಎಲ್ಲಕ್ಕಿಂತಲೂ ಹಳೆಯ ವಸ್ತು ಪ್ರಾಚೀನ ಯೋಗವಾಗಿದೆ ನಿಮಗೆ ಈಗ ಭೋಲಾನಾಥ ತಂದೆಯು ಸಿಕ್ಕಿದ್ದಾರೆ ಎಷ್ಟು ಭೂಲ ಆಗಿದ್ದಾರೆ ನಿಮ್ಮನ್ನು ಯಾವ ತರಹ ಮಾಡಿಬಿಡುತ್ತಾರೆ ನಿಮ್ಮ ಬಳಿ ಇರುವ ಕೆಲಸಕ್ಕೆ ಬಾರದೇ ಇರುವುದನ್ನು ತೆಗೆದುಕೊಂಡು ನಿಮ್ಮನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ಯಾವ ರೀತಿ ಮಾಡಿಬಿಡುತ್ತಾರೆ ಎಂಬುದು ಮನುಷ್ಯರಿಗೇನೂ ಗೊತ್ತಿಲ್ಲ ಭೋಲಾನಾಥನು ಇದನ್ನು ಕೊಟ್ಟರೆಂದು ಕೆಲವೊಮ್ಮೆ ಹೇಳುತ್ತಾರೆ ಇನ್ನು ಕೆಲವೊಮ್ಮೆ ಜಗದಾಂಬೆಯು ಕೊಟ್ಟರು ಗುರುಗಳು ಕೊಟ್ಟರೆಂದು ಹೇಳುತ್ತಾರೆ ಇಲ್ಲಂತೂ ವ್ಯದ್ದಿಯಾಗಿದೆ ನೀವು ಈಶ್ವರಿಯ ಪಾಠಶಾಲೆಯಲ್ಲಿ ಕುಳಿತಿದ್ದೀರಿ ಗೀತೆಗೆ ಈಶ್ವರಿಯ ಪಾಠಶಾಲೆ ಎಂದು ಹೇಳುತ್ತಾರೆ ಗೀತೆಯಲ್ಲಿ ವಾಚವಿದೆ ಆದರೆ ಭಗವಂತನೆಂದು ಯಾರಿಗೆ ಹೇಳಲಾಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ ಪರಂಪಿತ ಪರಮಾತ್ಮನು ತೀರಿದುಕೊಂಡಿದ್ದೀರಾ ಎಂದು ಯಾರನ್ನಾದರೂ ಪ್ರಶ್ನೆ ಮಾಡಿ ಯಾರಿಗೂ ಗೊತ್ತಿಲ್ಲ ತಂದೆಯು ಹೂದೋಟದ ಮಾಲೀಕರಾಗಿದ್ದಾರೆ ನಿಮ್ಮನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಿದ್ದಾರೆ ಸತ್ಯುಗಕ್ಕೆ ಅಲ್ಲಾನ ಹೂದೋಟವೆಂದು ಹೇಳುತ್ತಾರೆ ಯುರೋಪಿಯನ್ನರು ಸಹ ಪ್ಯಾರಾಡೈಸ್ ಎಂದು ಹೇಳುತ್ತಾರೆ ಅವಶ್ಯವಾಗಿ ಭಾರತವು ಫರಿಶ್ತೇನ್ ಆಗಿತ್ತು ಈಗ ಸ್ಮಶಾನವಾಗಿದೆ ಪುನಃ ನೀವು ಆ ಸ್ವರ್ಗದ ಮಾಲೀಕರಾಗುತ್ತೀರಿ ತಂದೆಯು ಮಲಗಿರುವವರನ್ನು ಜಾಗೃತಗೊಳಿಸುತ್ತಾರೆ ಇದನ್ನು ಸಹ ನಂಬರ್ ವಾರ್ ಪುರುಷಾರ್ಥದನುಸಾರ ನೀವೇ ತೀದುಕೊಂಡಿದ್ದೀರ ಯಾರು ಜಾಗೃತರಾಗಿರುವರೋ ಅವರು ಅನ್ಯರನ್ನೂ ಜಾಗೃತಗೊಳಿಸುತ್ತಾರೆ ಒಂದು ವೇಳೆ ಜಾಗೃತ ಮಾಡೋದಿಲ್ಲವೆಂದರೆ ತಾನೇ ಜಾಗೃತವಾಗಿಲ್ಲವೆಂದರ್ಥ ಅಂದಾಗ ತಂದೆ ತಿಳಿಸುತ್ತಾರೆ ಈ ಹಾಡುಗಳು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ಕೆಲವು ಹಾಡುಗಳು ಬಹಳ ಚೆನ್ನಾಗಿವೆ ನಿಮಗೆ ಬೇಸರವಾದಾಗ ಈ ಹಾಡುಗಳನ್ನು ಕೇಳಿರಿ ಆಗ ಖುಷಿಯಲ್ಲಿ ಬಂದು ಬಿಡುತ್ತೀರಿ ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ ಈ ಹಾಡು ಸಹ ಚೆನ್ನಾಗಿದೆ ಈ ರಾತ್ರಿಯು ಮುಕ್ತಾಯವಾಗುತ್ತದೆ ಎಷ್ಟು ಭಕ್ತಿ ಮಾಡುತ್ತೇವೋ ಅಷ್ಟು ಬೇಗನೆ ಭಗವಂತನು ಸಿಗೋರೆಂದು ಮನುಷ್ಯರು ತಿಳಿಯುತ್ತಾರೆ ಹನುಮಂತ ಮೊದಲಾದರ ಸಾಕ್ಷಾತ್ಕಾರವಾಯಿತೆಂದ್ರೆ ಭಗವಂತ ಸಿಕ್ಕ ಬಿಟ್ಟರೆಂದು ತಿಳಿಯುತ್ತಾರೆ ಆದರೆ ತಂದೆಯು ತಿಳಿಸುತ್ತಾರೆ ಈ ಸಾಕ್ಷಾತ್ಕಾರ ಮೊದಲಾದವುಗಳೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ ಯಾವ ಭಾವನೆ ಇಟ್ಟುಕೊಳ್ಳುವರೋ ಅವರ ಸಾಕ್ಷಾತ್ಕಾರವಾಗಿ ಬಿಡುತ್ತದೆ ಆದರೆ ಈ ರೀತಿ ಯಾರೂ ಆಗುವುದಿಲ್ಲ ತಂದೆಯು ತಿಳಿಸಿದ್ದಾರೆ ಈ ಬ್ಯಾಡ್ಜನ್ನು ಎಲ್ಲರೂ ಹಾಕಿಕೊಂಡಿರಿ ಭಿನ್ನ ಭಿನ್ನ ಪ್ರಕಾರ ಬ್ಯಾಡ್ಜ್ಗಳು ತಯಾರಾಗುತ್ತಿರುತ್ತವೆ ತಿಳಿಸುವುದಕ್ಕಾಗಿಯೂ ಇವು ಬಹಳ ಚೆನ್ನಾಗಿವೆ ನೀವು ಆತ್ಮಿಕ ಸೈನಿಕರಾಗಿದ್ದೀರಲ್ಲವೇ ಸೈನಿಕರಿಗೆ ಯಾವಾಗಲೂ ತಮ್ಮ ಮುದ್ರೆ ಇರುತ್ತದೆ ನೀವು ಮಕ್ಕಳಿಗೂ ಸಹ ಈ ಬ್ಯಾಡ್ಜ್ ಇದ್ದಾಗ ನಾವು ಈ ರೀತಿ ಆಗುತ್ತಿದ್ದೇವೆ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ತಂದೆ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ ಎಂಬ ನಶೆ ಇರುವುದು ಮನುಷ್ಯರು ದೇವತೆಗಳ ಪೂಜೆ ಮಾಡುತ್ತಾರೆ ದೇವತೆಗಳು ದೇವತೆಗಳ ಪೂಜೆ ಮಾಡುವುದಿಲ್ಲ ಇಲ್ಲಿ ಮನುಷ್ಯರೇ ದೇವತೆಗಳ ಪೂಜೆ ಮಾಡುತ್ತಾರೆ ಏಕೆಂದರೆ ಅವರು ಶ್ರೇಷ್ಠರಾಗಿದ್ದಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಸಾರ ಫಸ್ಟ್ ಪಾಯಿಂಟ್ ಬುದ್ಧಿಯಲ್ಲಿ ಸದಾಕಾಲ ತಮ್ಮ ಗುರಿ ಧ್ಯೇಯವನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ ಲಕ್ಷ್ಮೀನಾರಾಯಣ ಚಿತ್ರವು ಸದಾ ನೆನಪಿರಲಿ ನಾವು ಈ ರೀತಿಯಾಗಲು ಓದುತ್ತಿದ್ದೇವೆ ನಾವೀಗ ಈಶ್ವರನ ವಿದ್ಯಾರ್ಥಿಗಳಾಗುತ್ತಿದ್ದೇವೆಂಬ ಖುಷಿಯಲ್ಲಿರಿ ಇವತ್ತು ಬಾಬಾ ಸೆಕೆಂಡ್ ಪಾಯಿಂಟ್ ತಮ್ಮ ಹಳೆಯ ಕೆಲಸಕ್ಕೆ ಬಾರದ ಇಡೀ ಅವಲಕ್ಕಿಯನ್ನು ಕೊಟ್ಟು ಮಹಲನ್ನು ಪಡೆಯಬೇಕಾಗಿದೆ ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರಿಯಾಗಬೇಕಾಗಿದೆ ಇವತ್ತಿನ ವರದಾನ ಆಗಿದೆ ನಿಶ್ಚಯದ ಆಧಾರದ ಮೇಲೆ ವಿಜಯಿ ರತ್ನ ಆಗಿ ಸರ್ವರ ಪ್ರತಿ ಮಾಸ್ಟರ್ ಆಶ್ರಯದಾತ ಭವ ನಿಶ್ಚಯ ಬುದ್ಧಿ ಮಕ್ಕಳು ವಿಜಯಿಯಾಗಿರುವ ಕಾರಣ ಸದಾ ಖುಷಿಯಲ್ಲಿ ನಾಟ್ಯವಾಡುತ್ತಾರೆ ಅವರು ತಮ್ಮ ವಿಜಯದ ವರ್ಣನೆ ಮಾಡುವುದಿಲ್ಲ ಆದರೆ ವಿಜಯಿಯಾದ ಕಾರಣ ಅವರು ಬೇರೆಯವರಿಗೂ ಸಹ ಸಾಹಸವನ್ನು ಹೆಚ್ಚಿಸುತ್ತಾರೆ ಯಾರನ್ನೂ ಕೆಳಗೆ ಬೀಳಿಸುವಂಥ ಕೆಲಸ ಮಾಡುವುದಿಲ್ಲ ಆದರೆ ತಂದೆ ಸಮಾನ ಮಾಸ್ಟರ್ ಆಶ್ರಯದಾತರಾಗುತ್ತಾರೆ ಅರ್ಥಾತ್ ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುತ್ತಾರೆ ವ್ಯರ್ಥದಿಂದ ಸದಾ ದೂರವಿರುತ್ತಾರೆ ವ್ಯರ್ಥದಿಂದ ದೂರ ಸರಿಯೋದೇ ವಿಜಯಿಗಳಾಗುವುದಾಗಿದೆ ಈ ರೀತಿಯ ವಿಜಯಿ ಮಕ್ಕಳು ಸರ್ವರಿಗೂ ಮಾಸ್ಟರ್ ಆಶ್ರಯಿತರಾಗಿ ಬಿಡುತ್ತಾರೆ ಇವತ್ತಿನ ಶ್ಲೋಗನಾಗಿದೆ ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಿಂದ ಸೇವೆ ಮಾಡುವಂಥವರೇ ಸಫಲತಾ ಮೂರ್ತಿಗಳು ಇವತ್ತಿನ ಅವ್ಯಕ್ತ ಸೂಚನೆ ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ ಯೋಗದ ಪ್ರಯೋಗ ಮಾಡಲು ದೃಷ್ಟಿ ವೃತ್ತಿಯಲ್ಲೂ ಪವಿತ್ರತೆಯನ್ನು ಅಂಡರ್ಲೈನ್ ಮಾಡಿರಿ ಮೂಲ ಫೌಂಡೇಶನ್ ತಮ್ಮ ಸಂಕಲ್ಪವನ್ನು ಶುದ್ಧ ಜ್ಞಾನ ಸ್ವರೂಪ ಶಕ್ತಿಯ ಸ್ವರೂಪನ್ನಾಗಿ ಮಾಡಿರಿ ಯಾವುದೇ ಎಷ್ಟೇ ಅಲ್ದಾಡುತ್ತಿರುವ ಅಶಾಂತವಾಗಿರುವ ದುಃಖದ ಅಲೆಗಳು ಬರಲಿ ಖುಷಿಲಿರೋದು ಅಸಂಭವ ಎಂದು ತಿಳಿಯುತ್ತಾರೆ ಆದರೆ ನಿಮ್ಮ ಮುಂದೆ ಬರುತ್ತಿದ್ದಂತೆ ನಿಮ್ಮ ಮೂರ್ತಿ ನಿಮ್ಮ ವೃತ್ತಿ ನಿಮ್ಮ ದೃಷ್ಟಿ ಆತ್ಮವನ್ನು ಪರಿವರ್ತನೆ ಮಾಡುತ್ತದೆ ಇದೇ ಯೋಗದ ಪ್ರಯೋಗವಾಗಿದೆ ಓಕೆ ಓಂ ಶಾಂತಿ ಹ್ಯಾವ್ ಅನ್ ಐ ಟೇಕ್ ಕೇರ್